ಲೋಕಸಭಾ ಚುನಾವಣೆಯಲ್ಲಿ 18 ಕ್ಷೇತ್ರಗಳಲ್ಲಿ ನಮಗೆ ನಿಚ್ಚಳ ಬಹುಮತವಿದೆ ಎಂದು ಕಾಂಗ್ರೆಸ್ನ ಮುಖಂಡ ಮಂಜುನಾಥ್ ಭಂಡಾರಿ ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿದ್ರು ನಾವು 10 ಕ್ಷೇತ್ರದಲ್ಲಿ ನಿಶ್ಚಳ ಬಹುಮತ ಪಡೆದಿದ್ದೇವೆ. ಮೋದಿ ಬಂದು ನನಗೆ ಮತ ಕೊಡಿ ಅಂತ ಕೇಳ್ತಾ ಇದ್ದಾರೆ ಹೊರತು ಭಾರತೀಯ ಜನತಾ ಪಾರ್ಟಿಗೆ ಮತ ಕೇಳಿಲ್ಲ, ಅಭ್ಯರ್ಥಿ ಹೆಸರು ಕೇಳಿ ಮತ ಕೇಳಿಲ್ಲ ಎಂದರು.
ಸುಮಾರು 10 ಕ್ಷೇತ್ರಗಳಲ್ಲಿ ನಾವು ನಿಶ್ಚಳವಾದಂಥ ಬಹುಮತವನ್ನು ನಾವು ಗಳಿಸಿದ್ದೀವಿ. ನಾವು ಕ್ಲಿಯರ್ ಕಟ್ 18 ಕ್ಷೇತ್ರದಲ್ಲಿ ಬಿಜೆಪಿಗಿಂತ ಜಾಸ್ತಿ ಇದ್ದೀವಿ ಸರ್. ಅವಾಗಲೂ ಮೋದಿ ಅವರು 28 ಸಲ ಕರ್ನಾಟಕಕ್ಕೆ ಬಂದರು, 16 ಸಲ ಅವರು ರ್ಯಾಲಿಗಳನ್ನು ಮಾಡಿದ್ರು, 12 ಕಡೆ ಅವರು ಭಾಷಣಗಳನ್ನು ಮಾಡಿದ್ರು. ಅವತ್ತು ಮೋದಿ ಅವರು ನನಗೆ ಓಟ್ ಕೊಡಿ ಅಂತ ಕೇಳಿದ್ರೆ ಹೊರತು ಈ ಭಾರತೀಯ ಜನತಾ ಪಕ್ಷಕ್ಕೆ ಮತವನ್ನು ಕೊಡಿ ಅಥವಾ ಬಸವರಾಜ ಬೊಮ್ಮಾಯಿಗೆ ಮತವನ್ನು ಕೊಡಿ ಅಂತ ಕೇಳಲೇ ಇಲ್ಲ. ಜನ ನಮ್ಮನ್ನ ನಂಬಿ 43% ಓಟ್ ಹಾಕಿ 135 ಸ್ಥಾನಗಳನ್ನು ಗೆದ್ದಿಟ್ಕೊಟ್ರು. ಸರ್, ನಮ್ಮ ಸರ್ಕಾರ ಬಂದ ಕೂಡಲೇ ನಾವು ಯಾವುದು 5 ಗ್ಯಾರಂಟಿಗಳನ್ನ ಜನರಿಗೆ ಹೇಳಿದ್ವಲ್ಲ, ಆ 5 ಗ್ಯಾರಂಟಿಗಳನ್ನ 99% ಪರಿಪೂರ್ಣತೆ ಮಾಡಿದ್ದೀವಿ. 1,67,00,000 ಕುಟುಂಬಗಳಿಗೆ ನಮ್ದು ಒಂದಲ್ಲ ಒಂದು ಗ್ಯಾರಂಟಿ ತಲುಪಿದೆ. ಸುಮಾರು 5 ಕೋಟಿ ಜನರು ಇದರ ಒಂದು ಬೆನಿಫಿಟ್ ಅನ್ನು ಪಡೆದಿದ್ದಾರೆ. ಇವತ್ತು ಅವರು ಮತವನ್ನು ಹಾಕಿದರೆ ಹಾಕುವರಿದ್ದಾರೆ. ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಹಾಕೋದಿಲ್ಲ ಸರ್. ಅವರು ನಾವು ಇಷ್ಟೊಂದು ಕಾರ್ಯಕ್ರಮವನ್ನು.